ನನ್ನವರೇ ನನಗೆ ಕೊನೆಗೆ ಮುಳ್ಳಾದರನೆಗೆ. ಕನಸುಗಳು ಕರಗಿದವು, ಆಸೆಗಳು ಸೊರಗಿದವು, ಮರುಗಿದವು. ಅಂಜಿಕೆಯೇ ನನಗೆ ಕೊನೆಗೆ ಉರುಳಾಯಿತನೆಗೆ. ನಂಬಿದರೆ ನಿಜವುಂಟು, ಕಾಣಿಸದ ಕತೆಯುಂಟು, ವ್ಯಥೆಯುಂಟು. ಓಹೋ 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 ಹೋ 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 ಓ ಓಹೋ ಹೋ ಓ ಓಹೋ ಹೋ ಓಹೋ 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 ಹೋ. ವಿನೋದದ ಆಲಿಂಗನ, ವಿಲಾಸದ ಆ ಚುಂಬನ, ನಾ ಮೈ ಮರೆತೆನು ಕರಿನಾಗದ ಗೆಳೆತನಯೊಳಗೆ, ನಾ ಕಣ್ತೆರೆಯುವ ಮೊದಲೇರಿತು ವಿಷ ಮೈಯೊಳಗೆ. ಅಪಾಯದ ಬಲ ಬಲ, ದುರಾಸೆಯ ಫಲ ಫಲ, ಆಧಾರವಿಲ್ಲದೆ ಬರಿ ಪ್ರೇಮದ ಸವಿಯನು ಸವಿದೆ. ಓ ದೇವರೇ, ಈ ಅತಿ ಆಸೆಗೆ ಮಸಿಯನು ಬಳಿದೆ. ನನ್ನವರೇ ನನಗೆ ಕೊನೆಗೆ ಮುಳ್ಳಾದರನಗೆ. ಕನಸುಗಳು ಕರಗಿದವು, ಆಸೆಗಳು ಸೊರಗಿದವು, ಮರುಗಿದವು. ಓಹೋ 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 ಹೋ ಓಹೋ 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 ಹೋ ಓಹೋ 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 ಹೋ ಓಹೋ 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 ಹೋ ಓ ಓಹೋ ಹೋ ಓ ಓಹೋ ಹೋ ಓಹೋ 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 ಹೋ. ವಿವಾಹವೇ ಪ್ರವಾಹವು, ವಿಮೋಚನೆ ಇಲ್ಲಿಲ್ಲವು. ಈ ಸುಳಿಅಲೆಯಲ್ಲಿ ಎದುರೀಜಲು ಬಲ ಕುಸಿದಿದೆಯೋ, ನಾ ಮುಳುಗಿರುವೆಡೆ ನಿಜವೆಲ್ಲವೂ ಒಳಗಡಗಿದೆಯೋ. ಓ ಸಾವೇ ನೀ ದಯಾಮಯ, ಈ ನೋವಿಗೆ ತೋರುದಯ. ಈ ಬದುಕಿನ ಜೊತೆ ಬಯಸುವವರು ನಯವಂಚಕರೇ, ಆ ಸವಿ ನುಡಿಯಲ್ಲಿ ವಿಷ ಉಳಿಸುವ ಕೊಲೆ ಪಾತಕರೇ. ಅಂಜಿಕೆಯೇ ನನಗೆ ಕೊನೆಗೆ ಉರುಳಾಯಿತನೆಗೆ.
ನಂಬಿದರೆ ನಿಜವುಂಟು, ಕಾಣಿಸದ ಕತೆಯುಂಟು, ವ್ಯಥೆಯುಂಟು. ನನ್ನವರೇ ನನಗೆ ಕೊನೆಗೆ ಮುಳ್ಳಾದರನೆಗೆ. ಕನಸುಗಳು ಕರಗಿದವು, ಆಸೆಗಳು ಸೊರಗಿದವು, ಮರುಗಿದವು. Thank you so much friends. ಈ ಮೂವಿ ಬಂದು ಚೈತ್ರದ ಪ್ರೇಮಾಂಜಲಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ, ತುಂಬ ಚೆನ್ನಾಗಿದೆ ಮೂವಿ. ತುಂಬ ಲವ್ ಸ್ಟೋರಿ ಅನಿಸುತ್ತೆ. ಗಾಯಕವರು ಆಡಿದಂಥ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ತುಂಬ ಚೆನ್ನಾಗಿ ಆಡಿದ್ದಾರೆ. ಸಾಹಿತ್ಯ ಮತ್ತು ಸಂಗೀತ ಹಂಸಲೇಖ ಅವರಾಗಿರ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ಯಾಕೆಂದರೆ ನನ್ನ ಗಂಟ್ಲು ಸರಿ ಇಲ್ಲ, ಸ್ವಲ್ಪ ಶೀತ ಆಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.